ಕುಂಚಿಟಿಗ ಕುಂಚದ ಹಿರಿಮೆಯನ್ನ ಎತ್ತಿ ಹಿಡಿದವನೇ ಕುಂಚಿಟಿಗ, ಉಪಕಾರ ಸ್ಮರಣೆ ಮಾಡುವವನೇ ಕುಂಚಿಟಿಗ. ಮೊದಲಿಗೆ ಕುಂಡುಟಿ, ನಂತರ ಕುಂಚಿಟಿ, ಕಾಲಾನಂತರದಲ್ಲಿ ಕುಂಚಿಟಿಗ ಆಗಿದ್ದು ಹೇಗೆ ಅಂದರೆ, ಬೋರ್ಗರೆಯುತ್ತಿದ್ದ ತುಂಗಭದ್ರಾ ನದಿಯನ್ನ ದಾಟುವ ವಿಧಾನ ತೋಚದೆ ಅಲ್ಲೇ ಇದ್ದ ಒಬ್ಬ ವ್ಯಕ್ತಿಯ ಸಹಾಯವನ್ನ ಕೇಳುತ್ತಾರೆ. ಆ ವ್ಯಕ್ತಿಯು ನದಿ ದೇವಿಯ ಬಳಿ ಪ್ರಾರ್ಥನೆ ಮಾಡಿ ನದಿಯ ರಭಸವನ್ನ ಕಡಿಮೆ ಮಾಡಿ ನದಿಯನ್ನ ದಾಟಿಸುತ್ತಾರೆ. ಇದರ ಪ್ರತೀಕವಾಗಿ ಉಂಡೆತ್ತ ರಾಯರು ಆ ವ್ಯಕ್ತಿಗೆ ತನ್ನ ಮಗಳನ್ನ ಕೊಟ್ಟು ಮದುವೆ ಮಾಡಿ ಹಾಗೂ ಇವರ ಕುಂಡುಟಿ ಸಮಾಜ ಇರುವವರೆಗೂ ಸ್ಮರಿಸುವ ಮಾತನ್ನ ಕೊಡುತ್ತಾರೆ. ಹಾಗೆ ಆ ಮಹೋಪಕಾರಿಯನ್ನ ಜಲಧಿ ಬಪ್ಪ ರಾಯನೆಂದು ನಾಮಕರಣ ಮಾಡಿದರು. ಆತನ ಕುಲವನ್ನ ಜಲದೇವನವರು ಎಂದು ನಾಮಕರಣ ಮಾಡಿದರು. ಆತನ ಉಪಕಾರವನ್ನ ಸ್ಮರಿಸುವ ಸಲುವಾಗಿ ಆತ ಹೊಂದಿದ್ದ ಕುಂಚವನ್ನ ತಮ್ಮ ಬಳಿ ಇರಿಸಿಕೊಂಡರು. ತಮ್ಮ ಬಳಿ ಜಲಧಿ ಬಪ್ಪರಾಯರ ಕುಂಚವನ್ನ ಇಟ್ಟುಕೊಂಡಿದ್ದರಿಂದ ಈ ಕುಂಡುಟಿ ಸಮಾಜದವರು ಕುಂಚಿಟಿಯಾಗಿ ನಾಮಕರಣ ಮಾಡಿಕೊಂಡರು. ಹೀಗೆ ಕುಂಚದ ನೆನಪಿಗಾಗಿ ತಮ್ಮ ಕುಂಡುಟಿ ಸಮಾಜವನ್ನ ಕುಂಚಿಟಿಯನ್ನಾಗಿ ಬದಲಾಯಿಸಿಕೊಂಡರು. ಕಾಲಾನಂತರದಲ್ಲಿ ಕುಂಚಿಟಿಗಾಗಿ ಬದಲಾಯಿತು. ಆದಷ್ಟು ಈ ವಿಡಿಯೋನ ಶೇರ್ ಮಾಡ್ತಾ ಇದೇ ಥರ ಯೂಸ್ಫುಲ್ ಇನ್ಫಾರ್ಮೇಷನ್ಸ್ಗೆ ನನ್ನ ಪೇಜ್ನ ಫಾಲೋ ಮಾಡಿ.